ಎಲ್ಲರಿಗೂ ನಮಸ್ಕಾರ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಎಲ್ಲರಿಗೂ ತೋರಿಸಿದ್ದೀನಿ ಕರ್ಜಿಕಾಯಿ ಮಾಡೋದು ಹೇಗೆ ಅಂತ. ಅದೇ ರೀತಿ ಗೌರಿ ಗಣೇಶ ಹಬ್ಬಕ್ಕೆ ಇನ್ನೊಂದು ತಿಂಡಿ ಮಾಡೋದು ಅಂತ ಹೇಳಿದ್ರೆ ಚಕ್ಲಿ ಮಾಡ್ತೀವಿ. ಬನ್ನಿ ಇವತ್ತು ಅದನ್ನ ನೋಡೋಣ ಹೇಗೆ ಅಂತ ಹೇಳಿ ಮಾಡೋದು. ಸೊ ನಾನು ಇಲ್ಲಿ ಬಂದು 1 kgಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಆ ಅಕ್ಕಿನ ನಾನು ನೆನೆಸಿ ನೆನೆಸ್ಬಿಟ್ಟು ಅದನ್ನ ಒಣಗಿಸಿದ್ದೀನಿ. ಬಂದು 2 ದಿನ ತನಕ ನಾವು ಮನೆ ಒಳಗಡೆನೇ ಒಣಗಿಸ್ಕೋಬೇಕು ಅಕ್ಕಿನ, ಹೊರಗಡೆ ಎಲ್ಲೂ ಒಣಗಿಸೋ ಹಾಗಿಲ್ಲ. ಆಮೇಲೆ ನಾನಿಲ್ಲಿ ವಿಡಿಯೋದಲ್ಲಿ ಹಾಕಿ ಉರಿತಾ ಇರೋ ಅಕ್ಕಿ ಹಾಕಿದ್ದೀನಿ, ಅದು ಮಾಡೋ ನೆಸೆಸಿಟೀಸ್ ಇಲ್ಲ. ಎಮರ್ಜೆನ್ಸಿ ಅಂದರೆ ಮಾತ್ರ ಈ ಥರ ಫ್ರೈ ಮಾಡ್ಕೊಂಡು ಮಾಡ್ಬೋದು ನೀವು. ಅದಾದಮೇಲೆ ನಾವು 1 kg ಅಕ್ಕಿ ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ ನೀವು ಅದಕ್ಕೆ 1/4 kgಯಷ್ಟು ಉದ್ದಿನ ಬೇಳೆನ ತೊಗೋಬೇಕು. ಆ ಉದ್ದಿನ ಬೇಳೆನ 1/4 kgಯಷ್ಟು ಉದ್ದಿನ ಬೇಳೆನ ನೀವು ಫ್ರೈ ಮಾಡ್ಕೋಬೇಕು. ಅದನ್ನು ನೆನೆಸೋದು ಅದೇನೂ ಬೇಡ, ಜಸ್ಟ್ ಈ ಥರ ಫ್ರೈ ಮಾಡ್ಕೊಬೇಕು. ಅದನ್ನು ಯಾಕೆ ಫ್ರೈ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನೀವು ಅದು ಫ್ರೈ ಮಾಡಿಕೊಂಡಾಗ ಅದ್ರ ಫ್ಲೇವರ್ಸ್ ಬಿಟ್ಕೊಳ್ಳುತ್ತೆ. ಸೊ ಅದರಿಂದ ನಿಮಗೆ ಚಕ್ಲಿ ಮಾಡಿದಾಗ ಸ್ಮೆಲ್ಲಾಗಲಿ ಟೇಸ್ಟ್ ಆಗಲಿ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಆ ಕಾರಣಕ್ಕೆ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನೀಗ ಅಕ್ಕಿ ಮತ್ತು ಉದ್ದಿನಬೇಳೆ ಎರಡೂ ಸೇರಿಸಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಓಂಕಾಳು ಜೀರಿಗೆ ಕೂಡ ಹಾಕಿದ್ದೀನಿ. ಅದಕ್ಕೆ ಈ ಥರ ಮಾಡಿ ಹಿಟ್ಟು ಮಾಡೋಕ್ಕೆ ಕೊಟ್ಟಿದ್ದೆ ನಾನು. ಆಲ್ರೆಡಿ ನೋಡಿ ಹಿಟ್ಟು ರೆಡಿ ಇದೆ ಬಂದ್ಬಿಟ್ಟು. ಇವಾಗ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡು ತೊಗೊಂಬಂದಿದ್ದೀವಿ. ಇವಾಗ ನಾನು ಅದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಈ ಜೀರಿಗೆನ ಕುಟ್ಟಿ ಕೂಡ ಹಾಕ್ಬೋದು. ಸ್ವಲ್ಪ ಕುಟ್ನಿ ಏನಾದರೂ ಮನೇಲಿತ್ತು ಅಂದರೆ ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕುಟ್ಬಿಟ್ಟು ಹಾಕಿ, ಇಲ್ಲ ಅಂದರೆ ನೀವು ಡೈರೆಕ್ಟಾಗೂ ಹಾಕ್ಕೋಬೋದು. ಆಮೇಲೆ ಓಂಕಾಳು ಕೂಡ ಹಾಕ್ತಾಯಿದ್ದೀನಿ. ಓಂಕಾಳು ಕೂಡ ಹಾಗೆ ಅದನ್ನು ನೀವು ಕೈಯಲ್ಲಿ ಈ ಥರ ಸ್ಮ್ಯಾಶ್ ಮಾಡಿ ಹಾಕೋದ್ರಿಂದ ಅದ್ರ ಫ್ಲೇವರ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಆ ಕಾರಣಕ್ಕೆ ಸೊ ಅದನ್ನೆರಡು ಹಾಕ್ಕೊಳ್ತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲ ಅಂದಾಜು ಮೇಲೆ ಹಾಕ್ಕೊಳ್ಳೋದು, ಯಾವುದೂ ಕೂಡ ನಮಗೆ ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಹೇಳೋಕ್ಕಾಗಲ್ಲ ಇದರಲ್ಲಿ. ಸೊ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಅದಾದಮೇಲೆ ನಾನು ಖಾರಕ್ಕೆ ಅಂತ ಹೇಳಿ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಒಂದು ಕಣ್ಣಳತೆ ಅಂದಾಜು ಮೇಲೆ ನಾನು ಹಾಕ್ಕೊಳ್ತಾ ಇರೋದು ಖಾರದ ಪುಡಿನೂ. ಸೊ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅದನ್ನೆಲ್ಲದನ್ನು ಅದ್ರ ಜೊತೆಗೆ. ಸೊ ಈಗ ಮಿಕ್ಸ್ ಮಾಡ್ಕೊಬೇಕಾದ್ರೆ ಆ್ಯಕ್ಚುಲಿ ನಾನು ಮಧ್ಯದಲ್ಲಿ ಮರ್ತೋಗ್ಬಿಟ್ಟಿದ್ದೆ. ಏನು ಅಂತ ಹೇಳಿದರೆ ಎಳ್ಳು ಹಾಕೋದನ್ನ ಮರ್ತೋಗಿದ್ದೆ ನಾನು. ಸೊ ಆ ಎಳ್ಳನ್ನ ಕೂಡ ನಾನು ಲಾಸ್ಟಲ್ಲಿ ಹಾಕ್ಕೊಳ್ತಿದ್ದೀನಿ. ಆಮೇಲೆ ಎಣ್ಣೆ ಸ್ವಲ್ಪ ಕಾಯಿಸ್ಬಿಟ್ಟು ಹಾಕ್ಕೋಬೇಕು. ಹೆಂಗೆ ಎಷ್ಟು ಕಾಯಿಸ್ಕೊಳ್ಳಿ ಅಂದರೆ ಆದಷ್ಟು ಕಮ್ಮಿನೇ ಹಾಕ್ಕೊಳ್ಳಿ. ಬೇಕಾದರೆ ಮತ್ತೆ ನಿಮಗೆ ಅದು ಚಕ್ಲಿ ಗಟ್ಟಿ ಆಯಿತು ಅಂದರೆ ಮತ್ತೆ ಎಣ್ಣೆ ಕಾಯಿಸಿ ಹಾಕ್ಕೋಬೋದು. ತುಂಬ ಸಾಫ್ಟ್ ಆದರೆ ಕಷ್ಟ ಆಗಿಬಿಡುತ್ತೆ ಮಾಡೋದು ಆಮೇಲೆ. ಆ ಕಾರಣಕ್ಕೆ ಸ್ವಲ್ಪ ಒಂದು 2-3 ಸ್ಪೂನಷ್ಟು ಮಾತ್ರ ಅದನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಆಮೇಲೆ ಎಣ್ಣೆ ಹಾಕೋದ್ರಿಂದ ಸಾಫ್ಟಾಗಿ ಚೆನ್ನಾಗೇ ಬರುತ್ತೆ ಚಕ್ಲಿ. ಆಮೇಲೆ ನಾನು ಹೇಳಿದ್ನಲ್ಲ ಎಳ್ಳು ಮರ್ತೋಗ್ಬಿಟ್ಟಿತ್ತು ಹಾಕೋದು ಅಂತ ಹೇಳಿ. ಸೊ ಇವಾಗ ನಾನು ಎಳ್ಳನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ.
ಏನು ಎಣ್ಣೆ ಏನೂ ಹಾಕಿಲ್ಲ, ಹಾಗೆ ಫ್ರೈ ಮಾಡಿಕೊಂಡು ನಾನು ಈಗ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಹಿಟ್ಟನ್ನು ನಾನು ಬೇರೆ ಪಾತ್ರೆಗೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟನ್ನು ಯಾವ ಹದಕ್ಕೆ ಕಲಿಸ್ತೀವಲ್ಲ ಸೇಮ್ ಅದೇ ಹದಕ್ಕೆ ಕಲಿಸ್ಕೋಬೇಕು. ಅದನ್ನು ನಾನು ಅದೇ ಥರ ನಾದ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟನ್ನು ಯಾವ ಥರ ನಾನು ಮಾಡ್ಕೊಳ್ತೀವಲ್ಲ ಆ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಮಾಡ್ಕೋಬೇಕು ಅದನ್ನು. ಸೇಮ್ ಅದೇ ಥರ ನಾನು ಮಾಡ್ಕೊಳ್ತಾ ಇದ್ದೆ. ಸೊ ಈ ಥರ ಮಾಡಿಕೊಂಡಾಗ ನಿಮಗೆ ಏನಾಗುತ್ತೆ ಅಂದರೆ ಚಕ್ಲಿ ತುಂಬ ಸಾಫ್ಟು ಚೆನ್ನಾಗಾಗುತ್ತೆ. ಆಮೇಲೆ ನೀವು ಚಕ್ಲಿ ಮಾಡ್ತೀರಲ್ಲ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀರ, ಎಲ್ಲ ಆಗುತ್ತೆ. ಇನ್ನೇನು ಚಕ್ಲಿ ಒಳ್ಳಿಗೆ ಹಾಕಿಬಿಟ್ಟು ನೀವು ಮಾಡೋಕ್ಕೆ ಹೋದರೆ ತುಂಬ ಸಾಫ್ಟಾಗಿ ಬರ್ತಾಯಿದೆ, ಅದು ಸುತ್ತೋದಕ್ಕೆ ಬರ್ತಿಲ್ಲ ಅಂದಾಗ ಏನು ಮಾಡಿ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ ಅದಕ್ಕೆ. ಸೊ ಆವಾಗ ಸ್ವಲ್ಪ ಚೆನ್ನಾಗಿ ಬರುತ್ತೆ ಚಕ್ಲಿ ನಿಮಗೆ. ಇಲ್ದಲೇ ಇದ್ದರೆ ಚಕ್ಲಿ ಸಾಫ್ಟ್ ಆಗೋದೇ ಇಲ್ಲ, ಅದು ತುಂಬ ಸಾಫ್ಟ್ ಆಗಿಬಿಡುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣವೇ ಎಲ್ಲ ಬಿಟ್ಕೊಂಡ್ಬಿಡುತ್ತೆ, ಈ ಥರ ಆಗುತ್ತೆ. ಆಮೇಲೆ ಸ್ವಲ್ಪ ಆಮೇಲೆ ಟೇಸ್ಟ್ ನೋಡ್ಕೊಳ್ಳಿ. ಕೆಲವರು ಹಿಟ್ಟು ಸ್ವಲ್ಪ ತಿಂದ್ಬಿಟ್ಟು ನೋಡ್ತಾರೆ ಟೇಸ್ಟ್ಗಳ, ಕೆಲವರು ಎಣ್ಣೆ ಹಾಕಿದ್ಮೇಲೆ ಚಕ್ಲಿ ತಿಂದು ನೋಡ್ತಾರೆ. ಆ ಥರ ನೀವು ಆಮೇಲೆ ಟೇಸ್ಟ್ ನೋಡ್ಕೊಂಡು ನೀವು ಮತ್ತೆ ಈ ಥರ ಬೇಕು ಆ ಥರ ಮಾಡ್ಕೋಬೋದು. ನಾನು ಎಡೆಗೆ ಮಾಡ್ತಿರೋದ್ರಿಂದ, ಅಂದರೆ ದೇವ್ರಿಗೆ ನೈವೇದ್ಯಕ್ಕೆ ಮಾಡ್ತಿರೋದ್ರಿಂದ ನಾನು ಒಂದು ಸ್ವಲ್ಪ ಒಂದು 2-3 ಶಿಫ್ಟ್ ಬ್ಯಾಚಸ್ ಆಗೋ ತನಕ ನಾನು ಟೇಸ್ಟ್ ಮಾಡಲಿಲ್ಲ. ಅದಾದಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ ನೋಡಿದ್ದು. ಎಲ್ಲ ಕರೆಕ್ಟಾಗೇ ಇತ್ತು, ಯಾವುದೇ ರೀತಿ ಏನೂ ಚೇಂಜಸ್ ಆಗಿರಲಿಲ್ಲ. ಆಮೇಲೆ ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿದ್ರೆ ಎಷ್ಟು ನೀಟಾಗಿ ಬರ್ತಿದೆ. ಆಮೇಲೆ ನಿಮಗೆ ಎಷ್ಟು ಯಾವ ಶೇಪಲ್ಲಿ ಎಷ್ಟು ದೊಡ್ಡದಾಗಿ ಬೇಕು ಅಷ್ಟು ದೊಡ್ಡದಾಗಿ ನೀವು ಅದನ್ನು ಸುತ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ. ಆಮೇಲೆ ಬೇಗ ಕೂಡ ಮಾಡ್ಕೋಬೋದು. ಅಂದರೆ ಎಲ್ಲ ಕ್ಲಿಯರಾಗಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಂದರೆ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಈಗ ನೋಡಿ ಚಕ್ಲಿ ಆಲ್ರೆಡಿ ಎಲ್ಲ ರೆಡಿಯಾಗಿದೆ. ಎಣ್ಣೆ ಕೂಡ ನಾನು ಆವಾಗಲೇ ಕಾಯೋಕ್ಕಿಟ್ಟಿದ್ದೆ. ಸೊ ಎಣ್ಣೆ ಕೂಡ ಕಾದಿತ್ತು. ಇವಾಗ ಚಕ್ಲಿ ಹಾಕ್ತಾಯಿದ್ದೀನಿ ಬಂದ್ಬಿಟ್ಟು ಎಲ್ಲದನ್ನು. ತುಂಬ ಚೆನ್ನಾಗಿ ಬರುತ್ತೆ. ಖಾರ ತಿನ್ನೋರು ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಖಾರ ನಮಗೆ ಕಮ್ಮಿ ಇರಲಿ ಅನ್ನೋರು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಮಾಡ್ಕೊಳ್ಳಿ ನೀವು. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ನಮ್ಮ ಮನೇಲಿ ನನ್ನಮ್ಮ ನನಗೆ ಈ ಥರ ಹೇಳ್ಕೊಟ್ಟಿರೋದು. ಸೊ ಆ ಥರ ನಾನು ಮಾಡ್ತೀನಿ. ನಿಮಗೂ ಯಾವುದಾದ್ರೂ ಬೇರೆ ಬೇರೆ ರೀತಿ ಚಕ್ಲಿ ಮಾಡೋದು ಗೊತ್ತಿದ್ದರೆ ದಯವಿಟ್ಟು ನನಗೆ ತಿಳಿಸಿ, ನಾನು ಒಂದು ಸತಿ ಟ್ರೈ ಮಾಡ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೂಡ ನಾನು ಅದನ್ನ ಹಾಕ್ತೀನಿ ಅಂತ ಹೇಳ್ತಾ ಇದ್ದೀನಿ ನಾನಿಲ್ಲಿ. ಸೊ ನೋಡಿ, ನಿಮಗೆ ಜಾಸ್ತಿ ಫ್ರೈ ಬೇಡ ಅಂತ ಅಂದಾಗ ನೀವು ತೆಕ್ಕೊಬೋದು. ನೀವು ಜಸ್ಟ್ ಇದು ನೀವು ಎಣ್ಣೆಯಿಂದ ತೆಗಿಬೇಕಾದ್ರೆ ಒಂದು ಕಲರ್ ಇರುತ್ತೆ, ವೈಟ್ ವೈಟ್ ಥರ ಅನಿಸುತ್ತೆ. ಬಟ್ ಎಣ್ಣೆಯಿಂದ ತೆಗೆದು ಸ್ವಲ್ಪ ಹೊತ್ತಾದಮೇಲೆ ಕಲರ್ ಚೇಂಜ್ ಆಗುತ್ತೆ. ಸೊ ನೋಡಿ, ಫೈನಲಿ ಚಕ್ಲಿ ಆಗಿದೆ ಬಂದ್ಬಿಟ್ಟು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೀವೇ ನೋಡ್ತಾ ಇದ್ದೀರಾ. ಒಂದು ಮುರಿದೋಗಿಲ್ಲ, ಒಂದು ಅಷ್ಟು ನೀಟಾಗಿ ಬಂದಿದೆ ಇಲ್ಲಿ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ, ಯಾಕೆಂದರೆ ನಮ್ಮ ಮನೇಲಿ ಹಬ್ಬಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಳ್ತಿರೋ ಕಾರಣಕ್ಕೆ. ನೋಡಿ, ಕೈಯಲ್ಲಿ ಮುರಿದ್ರೂ ಕೂಡ ಎಷ್ಟು ಸಾಫ್ಟಾಗಿ ಅದಾಗೆ ಕಟ್ಟಾಗ್ತಾಯಿದೆ ಅಂದರೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಕಟ್ಟಾಗುತ್ತೆ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗೆ ಬಂದಿದೆ. ನೀವು ನೋಡಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. Thank you for watching.